ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಯಾಕೆ ಗ್ರಾಮೀಣ ಪ್ರದೇಶದಲ್ಲಿ ಯಾಕೆ ಮಕ್ಕಳು ಇಂಗ್ಲೀಷ್ ಕಲಿಬಾರ್ದು? ಎಲ್ಲರೂ ಕಲಿಬೇಕು.
ಒಂದಿನ ಇದ್ಕಿದಂಗೆ ನಮಗೆ ಇಬ್ಬರಿಗೂ ಒಂದೇ ದಿನ ಥಾಟ್ ಬಂತದು, ಯಾಕೆ ಇಲ್ಲೆಲ್ಲ ಮಕ್ಳು ಇಷ್ಟು ಬೇಗ ಸ್ಕೂಲಿಗೆ ಹೋಗ್ಬೇಕು, ಎಷ್ಟ್ ಬೆಳಗ್ಗೆ ಅಷ್ಟು ಬೇಗ ಎದ್ದೇಳ್ಬೇಕಲ್ಲ, ಅವ್ರಿಗೆ ನಿದ್ದೆನೆ ಸರಿ ಹೋಗಲ್ಲ, ಇನ್ನ ತಿಂಡಿ ಅಂತೂ ತಿನ್ನೋದೇ ಇಲ್ಲ, ಅಷ್ಟ್ ಬೇಗ ಎದ್ದ ಎದ್ದಿದ ತಕ್ಷಣ ತಿಂಡಿ ತಿನ್ನೋದಿಕ್ಕೂ ಆಗಲ್ಲ ಅವರಿಗೆ. ಅದಕ್ ನಾವ್ ಅನ್ಕೊಂಡ್ವಿ ಯಾಕೆ ಇಲ್ಲಿ ಯಾರು ಸ್ಕೂಲ್ ಮಾಡಿಲ್ವಲ್ಲ, ಈ ಸರೌಂಡಿಂಗ್ ಒಂದು ಸ್ಕೂಲ್ ಇಲ್ಲ. ಎಲ್ಲಾ ಪೇರೆಂಟ್ಸ್ಗೂ ಈಗ ಬಡವರೇ ಆಗಿರ್ಬೋದು ಶ್ರೀಮಂತರೇ ಆಗಿರ್ಬೋದು ಎಲ್ಲರಿಗೂ ಕಾನ್ವೆಂಟ್ಗೆ ಕಳಿಸ್ಬೇಕು ಅಂತ ಒಂದು ಆಸೆ ಇದ್ದೇ ಇರುತ್ತೆ. ಕನ್ನಡ ನಮ್ಮ ಮಾತೃಭಾಷೆ ಆಗಿದ್ರೂನು ಎಲ್ಲರಿಗೂ ಇಂಗ್ಲಿಷ್ ಕಲಿಬೇಕು ಅನ್ನೋದು ತುಂಬಾ ಆಸೆ ಇದೆ.
ನಮಸ್ಕಾರ. ನಾನಿವತ್ತು ನಮ್ಮ ತಿಪಟೂರು ತಾಲೂಕಿಗೆ ಹತ್ರ ಇರ್ತಕ್ಕಂತ ಈ ಒಂದು ನೀವು ಚಿಂದೇನಹಳ್ಳಿ ಗಡಿ ಅಥವಾ ಹಾಸನ್ ರಸ್ತೆ ಏನ್ ನೋಡ್ತೀರಾ, ಆ ಒಂದು ಹಾಸನ್ ರಸ್ತೆಯಲ್ಲಿ ಮಾರ್ಗವಾಗಿ ನೀವು ಹೋಗ್ಬೇಕಾದ್ರೆ ಬನ್ನಿಹಳ್ಳಿ ಗೇಟ್ ಅಂತ ನಾವೇನ್ ಕರಿತೀವಿ, ಮೇಲಾಪುರ, ಆ ಒಂದು ಆ ಒಂದು ಸ್ಟಾಪ್ ನಲ್ಲಿ ಒಳಗಡೆ ಬಂದ್ರೆ ಇಲ್ಲೊಂದು ಸುಸಜ್ಜಿತವಾದಂತ ಕಟ್ಟಡವನ್ನ ನೀವು ನೋಡ್ಬೋದು. ಈ ಕಟ್ಟಡ ಏನಂದ್ರೆ ಶಾಲೆ. ಇಲ್ಲಿ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಗಳಿದ್ದಾರೆ ಮತ್ತು ಅದ್ರ ಜೊತೆಗೆ ಇವರು ಒಂದಿಷ್ಟು ಎಕ್ಸ್ಟ್ರಾ ಒಂದು ಕೇರ್ ಅನ್ನ ತೆಗೆದುಕೊಂಡು ಆ ಈ ಒಂದು ಹೆಚ್ಚಿನ ಒಂದು ಇದನ್ನ ಗಮನವನ್ನ ಕೊಟ್ಟು ಮಗುವಿನ ಒಂದು ವಿಕಸನಕ್ಕೆ ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ಇವರ ಒಂದು ಇಂಟೆನ್ಷನ್ ಅನ್ನ ಏನೇನಿದೆ ಈ ಒಂದು ವಿಚಾರಗಳನ್ನ ಖಂಡಿತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ನೋಡಿ.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಸುಂದರೇಶ್ ಅಂತೇಳಿ. ನಮ್ಮ ಫಾದರ್ ಹೆಸರು ಬಂದು ಬಸವಲಿಂಗಪ್ಪ, ಸೆಕ್ರೆಟ್ರಿ ಆಗಿದ್ರು. ಆ್ಯಕ್ಚುಲಿ ಇಲ್ಲೇ ನಮ್ದು ಬಂದು ಬನ್ನಿಹಳ್ಳಿ ಅಂತ. ನಮಗೆ ಲಾಕ್ಡೌನ್, ನಾನು ಆ್ಯಕ್ಚುಲಿ ಪ್ರೈವೇಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡೋದು. ಲಾಕ್ಡೌನ್ ಟೈಮಲ್ಲಿ ನಾನು ಆ್ಯಕ್ಚುಲಿ ತ್ರೀ ಇಯರ್ಸ್ ಲಾಕ್ಡೌನ್ ಇತ್ತಲ್ಲ, ಆ ಸಮಯದಲ್ಲಿ ನಾನು ಇಲ್ಲೇ ನಮ್ಮೂರಲ್ಲೇ ವಾಸ ಇದ್ದು. ಬೇಸಿಕಲಿ ನಾನು ಕನ್ನಡ ಮೀಡಿಯಮ್ನಲ್ಲಿ ಓದಿರೋನೆ. ಹಂಗಾಗಿ ನಮ್ಮ ಹಳ್ಳಿ ಮಕ್ಕಳಿಗೂ ಇಂಗ್ಲೀಷ್ ನಾಲೆಡ್ಜ್ ಕೊಡಬೇಕು ಅಂತ ಒಂದು ಥಾಟ್ ಬಂತು. ಮತ್ತು ನಮ್ಮದೇ ಆದ ಜಮೀನಿತ್ತು ಇಲ್ಲಿ ಮೇಲಾಪುರ ಅಂತೇಳಿ. ಮೇಲಾಪುರ ಅಂದರೆ ಇದು ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ಊರಲ್ಲ. ಹಿಂದಿನ ಕಾಲದಲ್ಲಿ ಮೇಲಾಪುರ ಅಂತ ಇತ್ತಂತೆ, ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ನಶಿಸಿ ಹೋಗಿತ್ತಂತೆ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಇದೆ. ಈಶ್ವರ ದಿಬ್ಬ ಅಂತಂದು ಫೇಮಸ್ ಜಾಗ ಇದೆ ಇಲ್ಲೊಂದು. ಆ ಹಂಗಾಗಿ ನಮ್ಮದೇ ಇಲ್ಲಿ ಜಮೀನಿದ್ದ ಕಾರಣ ಒಂದು ಸ್ಕೂಲ್ ಮಾಡಬೇಕು ಅಂತೇಳಿ ಒಂದು ಥಾಟ್ ಬಂತು ಮೈಂಡಲ್ಲಿ.
ನಮಸ್ತೆ, ನನ್ನ ಹೆಸರು ಸೌಮ್ಯಶ್ರೀ ಅಂತ. ನಮ್ಮ ಅಪ್ಪಾಜಿಯವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ರು, ರಾಜಪ್ಪ ಅಂತ ಹೇಳಿ. ನಮಗೆ ಫಸ್ಟ್ ಆ್ಯಕ್ಚುಲಿ ನಮಗಿದು ಸ್ಕೂಲಿನ ಕಾನ್ಸೆಪ್ಟೇ ಇರಲಿಲ್ಲ. ಈಗ ಎಲ್ಲರಿಗೂ ಈಗ ಡ್ರೀಮ್ ಕಮ್ಸ್ ಟ್ರೂ ಅಂತ ಹೇಳ್ತಾರಲ್ವ, ಆ ಥರ ಏನಿಲ್ಲ ನಮಗೆ. ಇದು ಸ್ಕೂಲ್ ಮಾಡಬೇಕಿತ್ತು, ಕಾನ್ಸೆಪ್ಟ್ ಇರ್ಲಿಲ್ಲ. ಅಂದ್ರೆ ನಾವು ನಮ್ಗೆ ನಮ್ ಈಗ ನಾವು ಫಸ್ಟ್ ನಾವೇನೋ ಕಾನ್ವೆಂಟ್ ಇಂದ ಓದಿದ್ವಿ, ಇವ್ರು ಹೇಳ್ತಿದ್ದು ಥಾಟ್ ನಾವು ಕೇಳಿಸ್ಕೊತಾ ಇದ್ವಿ. ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಿಮ್ಮಂಗ್ ಓದಿರ್ ನಾವಿನ್ನೂ ಎಲ್ಲೋ ಇರ್ತಿದ್ವಿ ಅಂತ ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ನಾವು ಅನ್ಕೊಂಡ್ವಿ ಯಾಕೆ ಒಂದ್ ಸ್ಕೂಲ್ ಮಾಡಿದ್ರೆ ಇಲ್ಲಿ ಈ ಸರೌಂಡಿಂಗ್ ಇಲ್ಲೆಲ್ಲೂ ಇಲ್ವಲ್ಲ, ಇಲ್ಲಿ ನೇಚರ್ ಅಲ್ಲಿ ಚೆನ್ನಾಗಿರುತ್ತೆ, ಮತ್ತೆ ಯಾವ್ದು ವೆಹಿಕಲ್ ಸೌಂಡ್ ಇಲ್ಲ, ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಕಾಮ್ ಆಗಿರುತ್ತೆ, ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿದೆ, ಇಲ್ಲಿ ಮಾಡೋಣ ಅಂತ ಅನ್ಸ್ ಅನ್ಕೊಂಡ್ವಿ. ಅನ್ಸಿದ್ದು ನೆಕ್ಸ್ಟ್ ಡೇನೆ ನಮ್ಮ ಫಾದರ್ ಜೊತೆ ಮತ್ತೆ ನಮ್ಮ ಮಾವರ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಅವರು ಎಲ್ಲರೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಅಂದ್ರು. ಅಂದ್ರೆ ಇಲ್ಲಿ Agriculture ಏರಿಯಾ ಇರೋದ್ರಿಂದ ನಾವು ಮಕ್ಕಳಿಗೆ Agriculture ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ನೇಚರ್ ಅಲ್ಲಿ ಮಕ್ಳಿಗೆ ಕಲಿಸ್ಬೇಕು ಅಂತ. ಈಗ ಟೌನ್ ಅಲ್ಲೆಲ್ಲ ಅಂದ್ರೆ ನಮಗಲ್ಲಿ ಜಾಗದ ಇಶ್ಯೂ ಇರುತ್ತೆ, ಆ, ಅಲ್ಲೆಲ್ಲ ಔಟ್ ಸೈಡ್ ಹೇಳ್ಕೊಡೋದಕ್ಕಾಗಲ್ಲ. ನಾವಿಲ್ಲೇನಂದ್ರೆ ಗ್ರೌಂಡ್ ಎಲ್ಲ ಇರೋದ್ರಿಂದ ಇಲ್ಲಿ ಆಚೆಲ್ಲೇ ಕೂರ್ಸ್ಕೊಂಡ್ ಮಕ್ಳನ್ನ ಚೆನ್ನಾಗ್ ಕಲಿಸ್ಬೇಕು, ಎನ್ವೈರನ್ಮೆಂಟ್ ಚೆನ್ನಾಗಿರ್ಬೇಕು, ಅಟ್ಮಾಸ್ಫಿಯರ್ ಚೆನ್ನಾಗಿದ್ರೆ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ಆತರ ಕಲಿಯಕ್ಕೆ ಒಂದು ಗುಡ್ ಎನ್ವೈರನ್ಮೆಂಟ್ ಇದ್ರೆ ಕಲಿಯಕ್ಕಾಗೋದು. ಈಗ ಮನೇಲಿ ನಾವು ಕುತ್ಕೊಂಡು ಹೋದಾಗ ಏರಿಯಾನು ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಲ್ಲ, ಆತರ ಯಾವ ಈ ಕಡೆ ಕುತ್ಕೊಂಡು ಓದಿ ಆ ಕಡೆ ಕುತ್ಕೊಂಡು ಓದಿ ಅಂತ ಹೇಳ್ತಾರಲ್ವ, ಈ ಡೈರೆಕ್ಷನ್ ಅಲ್ಲಿ ಓದಿ, ಅದೇ ತರ ಇಲ್ಲಿ ಎನ್ವೈರನ್ಮೆಂಟ್ ಅಲ್ಲಿ ಕುತ್ಕೊಂಡು ಟೀಚ್ ಮಾಡೋದು, ಮಕ್ಳು ಕಲಿಯೋದು, ಮತ್ತೆ ಆಕ್ಟಿವಿಟಿ ಬೇಸ್ಡೇ ಮಾಡ್ಬೇಕು ಅಂತ ಹೇಳಿ ನಾವು ಆಕ್ಟಿವಿಟಿನಲ್ಲಿದ್ರೆ ಮಕ್ಳು ಚೆನ್ನಾಗ್ ಕಲಿಯೋದು. ಆಕ್ಟಿವಿಟೀಸ್ ಇದ್ರೇನೆ. ನಾವು ಸುಮ್ನೆ ಬುಕ್ ಇಟ್ಕೊಂಡು ಇದನ್ ಓದು, ಇದನ್ ಮಾಡ್ತೀನಿ, ಇದ್ ನಾನ್ ಲೆಸನ್ ಮಾಡ್ತೀನಿ, ಇದು ಓದು, ಇದು ನಾ ಒಪ್ಸು ಅಷ್ಟು ಇರಬಾರ್ದು.
ಡ್ರೈವರ್ಸ್ಗಳಾಗ್ಲಿ ಮತ್ತೆ ನಮ್ಮ ಆಯಾಗಳಾಗ್ಲಿ ಎಲ್ಲವರು ಅವ್ರವ್ರ ಸ್ವಂತ ಮಕ್ಳಿಗೆ ಯಾವ ತರ ಇದ್ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ಯಾವ ತರ ಟ್ರೀಟ್ ಮಾಡ್ತಾರೆ, ಸೇಮ್ ಆಸ್ it is ಅದೇ ತರ ನೋಡ್ಕೊಂತಾರೆ.
ಹ್ಮ್
ಭೇದ ಭಾವ ಇಲ್ಲ, ಅವ್ರ ಅವ್ರ ಮಕ್ಳು ಇವ್ರ ಮಕ್ಳು ಅಂತ ಏನಿಲ್ಲ.
ನನ್ನ ಹೆಸರು ಗೀತಾ, ಎಸ್ ಎಸ್ ಮಿಲೇನಿಯಂ ಶಾಲೆ. ಈ ಶಾಲೆನಲ್ಲಿ ನಾನು ಸ್ಟಾರ್ಟಿಂಗ್ ಇಂದನೂ ವರ್ಕ್ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಯೋಗೀಶ್ ಅಂತ ಹೇಳ್ಬಿಟ್ಟು ನಾನು ಎಸ್ ಎಸ್ ಮಿಲಿಯಂ ಸ್ಕೂಲಲ್ಲಿ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕನ್ಯಾ. ನಾನು ಎಸ್ ಎಸ್ ಮಿಲೇನಿಯಂ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನಮ್ಮ ಹೆಸರು ಜಗದೀಶ್ ಅಂತ. ನಾವು S S Millennium school van driver.
ವರ್ಷ ಅಡ್ಮಿಷನ್ ಮಾಡೋದ್ ನಾವು ಅಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ. ಅದಕ್ಕಿಂತ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿನೇ ಅಡ್ಮಿಷನ್ ಆಯ್ತು. ಅವಾಗ ನಮ್ಗಿನ್ನೂ ಹೋಪ್ ಬಂತು, ಕರೆಕ್ಟ್ ನಾವ್ ಇನ್ನೂ ಇಂಪ್ಲಿಮೆಂಟ್ ಮಾಡ್ಕೊಂಡು ಇನ್ನೂ ಚೆನ್ನಾಗ್ ಮಾಡ್ಬೋದು, ಮಕ್ಳಿಗೆ ಚೆನ್ನಾಗಿ ಹೇಳ್ಕೊಡೋದ್ರಲ್ಲಿ ಇನ್ನೂ ನಾವೇನು ಏನೇನ್ ಬೇಕು ಅದೆಲ್ಲ ತರಿಸ್ಬೋದು. ಈಗ ಟೌನಿಗೆ ಈಗ ಒಂದು ಡ್ಯಾನ್ಸ್ ಆಗ್ಬೋದು, ಒಂದು ಕರಾಟೆ ಆಗ್ಬೋದು, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನೇ ಇರ್ಬೋದು, ಅಬಾಕಸ್ ಆಗ್ಬೋದು, ಯಾವ್ದು ಮತ್ತೆ ಭಗವದ್ಗೀತೆ ಅದೆಲ್ಲ ಈಗ ಟೌನ್ ಅಲ್ಲಿರೋರಿಗೆ ಕ್ಲಾಸಿಗೆ ಕಳಿಸ್ತಾರೆ, ಯಾವಾಗ ಬೇಕಲ್ಲ ಅವಾಗ ಕಳಿಸ್ಬೋದು, ಅವ್ರ ಟೈಮ್ ಇರುತ್ತೆ ಕರ್ಕೊಂಡ್ ಬರ್ತಾರೆ. ಈಗ ಹಳ್ಳಿ ಕಡೆ ಏನಾಗುತ್ತೆ ಅಂತ ಅಂದ್ರೆ ಅವರಿಗೆ ಕರ್ಕೊಂಡ್ ಹೋಗ್ತಾರೆ, ಮತ್ತೆ ಅವ್ರದ್ದು ಆ ಟೈಮ್ ಮುಗಿಯೋ ತನಕ ಅವ್ರು ವೇಟ್ ಮಾಡ್ಬೇಕು ಪೇರೆಂಟ್ಸ್ಗಳು. ಅದಕ್ಕೆ ಏನ್ ಮಾಡಿದ್ವಿ ನಾವು, ಇಲ್ಲೇ ಸ್ಕೂಲಲ್ಲೇ ಹೇಳ್ಕೊಟ್ರೆ ಅದಕ್ಕೆ ಅವರು ಡ್ಯಾನ್ಸ್ನವ್ರ ಟೀಚರ್ ಬರ್ತಾರೆ, ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡು ಹೋಗ್ತಾರೆ, ಪೇರೆಂಟ್ಸ್ ಏನೋ ವೇಟ್ ಮಾಡೋದ್ ನೆಸೆಸಿಟಿ ಇರಲ್ಲ. ನಮ್ಗೆ ಅದೊಂದು ಇಂಪ್ಲಿಮೆಂಟ್ ಮಾಡ್ಕೊಂಡಿದೀವಿ ನಾವು.
ನಾವು ಟೌನ್ ಶಾಲೆಯಲ್ಲಿ ಏನೇನ್ ಕೊಡ್ತಾರ ಅದೇ ತರ ಫೆಸಿಲಿಟಿ ಕೊಡ್ಬೇಕು ಅಂತ ನಮ್ದು ಮೈಂಡ್ ಸೆಟ್ ಇರೋದು. ಹಂಗಾಗು ಅದಕ್ಕೋಸ್ಕರ ನಾವೇನ್ ಮಾಡ್ತಿದ್ವಿ, ಪ್ರತಿಯೊಂದು ಆಕ್ಟಿವಿಟಿನೂ ಮಾಡಿಸ್ತೀವಿ.
ನನ್ನ ಹೆಸರು ಎಂ ಸಿ ಮಂಜುನಾಥ್ ಅಂತ ಹೇಳ್ಬಿಟ್ಟು, ಆ, ನನ್ನ ಮೊಮ್ಮಗಳು ಈ ಸ್ಕೂಲಿಗೆ ಸೇರಿಸಿದ್ದೀನಿ. ನಮಗೆ ಊರಲ್ಲಿ ಅಂಗನವಾಡಿನೂ ಕೂಡ ಎರಡು ಮೂರು ಕಿಲೋ ಎರಡು ಕಿಲೋಮೀಟರ್ ಹೋಗ್ಬೇಕಾಗ್ತಿತ್ತು. ಮತ್ತೆ ಸ್ಕೂಲು ಅಂತಂದ್ರೆ ತಿಪಟೂರು ಸುಮಾರು ಏಳು ಕಿಲೋಮೀಟರ್ ಹೋಗ್ಬೇಕಾಗ್ತಿತ್ತು. ಈ ನಮ್ಮೂರಲ್ಲೇ ಓಪನ್ ಆಗಿದ್ದು ತುಂಬ ನಮಗೆ ಅನುಕೂಲ ಆಯಿತು, ಸಂತೋಷ ಆಯಿತು. ಚೆನ್ನಾಗಿ ಈ ಊರು ತುಂಬ ಒಂದು ತುಂಬ ಹಾಳುಬಿದ್ದ ಊರು ಥರ ಆಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತರಲ್ಲಿ ತುಂಬ ಹಾಳಾಗೋಯ್ತಂತೆ ಮೇಲಾಪುರ ಅಂತ ಹೇಳಿ. ಸ್ಟಾರ್ಟ್ ಆಗಿ ಆಗಿ ಮತ್ತೆ ನಾವುಗಳೆಲ್ಲ ಓದ್ಬೇಕಾದ್ರೂ ಮೂರು ಮೂರು ಕಿಲೋಮೀಟರ್ ಹೋಗ್ಬೇಕಿತ್ತು ಪ್ರೈಮರಿ ಸ್ಕೂಲ್ಗಳಿಗೆ. ತುಂಬ ಖುಷಿಯಾಗಿ ಏನು ಆಬ್ಸೆಂಟ್ ಆಗಬೇಕು, ಹೋಗಲ್ಲ ಮಾಡಲ್ಲ ಅಂತ ಏನು ರಚನೆ ಮಾಡೋದಿಲ್ಲ. ಅದಕ್ಕೆ ಕಾರಣ ಎಲ್ಲ ಟೀಚರ್ಸ್ ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡೋದು, ತುಂಬ ಆಕರ್ಷಕವಾಗಿ ಇದು ಮಾಡ್ತಾರೆ ಮಕ್ಕಳನ್ನ. ಹಾಗಾಗಿ ತುಂಬ ಇಷ್ಟಪಟ್ಟು ಬರ್ತಾರೆ ಸ್ಕೂಲ್ಗೆ. ನಮಗೇನು ಕಷ್ಟ ಆಗೋದಿಲ್ಲ, ಹೊರಡಿಸಿ ಕಳ್ಸೋದಕ್ಕೇನು ಕಷ್ಟ ಆಗೋದೇ ಇಲ್ಲ.
ಆ ಜೊತೆಗೆ ಇನ್ನು ನಮ್ಮಲ್ಲಿ ಆಯ್ಕೆ ಮಾಡ್ಕೊಂಡಿರುವಂತಹ ಒಂದು ಟೆಕ್ಸ್ಟ್ ಬುಕ್ ಅದೇನಿದೆ ಮಕ್ಕಳ ಕಲಿಕೆಗೆ ಪೂರಕವಾಗಿದೆ. ಏನಕ್ಕೆ ಅಂದ್ರೆ ಕಲರ್ಫುಲ್ ಪಿಕ್ಚರ್ಸ್ ಆಗಿರ್ಬೋದು, ಅಲ್ಲಿರುವಂತಹ ವಿಷಯಗಳಾಗಿರ್ಬೋದು.
ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗೇನೆ, ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದು ಅಂತೇಳಿ. ಆಕ್ಚುಲಿ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಾನು ಸ್ಟಾರ್ಟಿಂಗ್ ನಾನು ಒಂದು ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡಕ್ ಹೋದಾಗ ಆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಇಂಗ್ಲೀಷಲ್ಲಿ ಮಾತಾಡೋರೇ ಇದ್ರು. ನನ್ಗೆ ಹೋದಾಗ ಏನ್ ಮಾತಾಡ್ಬೇಕು, ನಾನು ಕನ್ನಡ ಮೀಡಿಯಂ ಓದಿರೋದು, ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಿರೋದು ನಾನು, ನನಗೆ ಏನ್ ಮಾತಾಡ್ಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಾನು ಮನೆಗೆ ಫೋನ್ ಮಾಡಿದೆ, ನನಗೆ ಇಲ್ಲಿ ಹೊರಗೆ ವರ್ಕ್ ಮಾಡಕ್ ಆಗ್ತಿಲ್ಲ, ನಾನು ವಾಪಸ್ ಬಂದ್ಬಿಡ್ತೀನಿ ಅಂತ. ಅವಾಗ ನಮ್ಮ ಅಮ್ಮ ಹೇಳಿದ್ರು, ಏ ಮಾಡಪ್ಪ, ಹಂಗ ಇದ್ ಮಾಡ್ಕೊಂಡು ಹೋದ್ರ ಆತ, ಧೈರ್ಯ ಬೇಕು ಅಂತೇಳಿ ಇದ್ ಮಾಡಿರು. ಈಗ ನಾನೇ ಬೇರೆಯವ್ರಿಗೆ ಹೇಳ್ತೀನಿ, ನೋಡ್ರಿ ಈ ತರ ಮಾಡ್ಬೇಕು, ನಾವು ಹಳ್ಳಿ ಕಡೆ ಓದಿರೋದ್ರಿಂದವ ಇಂಗ್ಲೀಷ್ ದೊಡ್ಡ ಕಬ್ಬಣದ ಕಡ್ಲೆ ಅನ್ಕೊಂಡಿದೀವಿ, ಅದು ಒಂದ್ ಲ್ಯಾಂಗ್ವೇಜ್ ಅಷ್ಟೇನೆ, ಅದೇನು ಕಷ್ಟವಾಗಿರೋ ಲ್ಯಾಂಗ್ವೇಜ್ ಅಲ್ಲ. ಯಾರು ಹುಟ್ತಾ ಇಂಗ್ಲೀಷಲ್ಲಿ ಮಾತಾಡೋದ್ ಕಲ್ತಿರಲ್ಲ, ನಿಧಾನಕ್ಕೆ ನಿಧಾನಕ್ಕೆ ಬರುತ್ತೆ.
ಆ, ಮತ್ತೆ ಇಲ್ಲಿ ನಾನು ಆದಷ್ಟುನು ಕೂಡ ಇಲ್ಲಿ ಗ್ರಾಮೀಣ ಪ್ರದೇಶದಿಂದ ಮಕ್ಕಳು ಬರ್ತಾ ಇರೋದ್ರಿಂದ ನಾನು ಅವ್ರ ಕಡೆ ಜಾಸ್ತಿ ಒತ್ತು ಕೊಟ್ಟು, ಅಂದ್ರೆ ಈಗ ಇಂಗ್ಲಿಷ್ ನಾವು ಸಡನ್ ಆಗಿ ಇಂಗ್ಲಿಷ್ ಅನ್ನ ಟೀಚ್ ಮಾಡಿದಾಗ ಆ ಮಕ್ಳಿಗೆ ಅದು ಅರ್ಥ ಆಗೋದಿಲ್ಲ, ಕೆಲವು ಪೇರೆಂಟ್ಸಿಗೂ ಕೂಡ ಗೊತ್ತಾಗಿರೋದಿಲ್ಲ. ಹಾಗಾಗಿ ನಾವು ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ಅಲ್ಲಿ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಇನ್ನ ಮಕ್ಳಂತೂ ತುಂಬಾ ಆಕ್ಟಿವ್ ಇದ್ದಾವೆ. ಯಾಕೆಂದ್ರೆ ನಾವು ಸ್ವಲ್ಪ ಹೇಳಿದ್ರು ಕೂಡ ಅದನ್ನ ಆದಷ್ಟು ಅವರು ಟ್ರೈ ಮಾಡಿ ಅದನ್ನ ಕಲಿಯೋದ್ರಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ಮಕ್ಳು. ಮತ್ತೆ ಪೇರೆಂಟ್ಸ್ ಕೂಡ ಅಷ್ಟೇ ಅವ್ರು ನಮ್ಗೆ ಸಹಕರಿಸ್ತಾ ಇದ್ದಾರೆ. ಜೊತೆಗೆ ಮಕ್ಳಲ್ಲಿ ತುಂಬಾ ಆಕ್ಟಿವ್ ಇದ್ದಾರೆ ಸರ್. ಯಾಕೆ ಅಂದ್ರೆ ಮಕ್ಳು ನಾವು ಒಂದ್ ಹೇಳಿದ್ರೆ ನಮ್ಗೆ ಲೆಸನ್ ಮಾಡ್ಬೇಕಾದ್ರೆ ಕ್ವಶನ್ ಅರೈಸ್ ಆಗ್ತಾ ಇರ್ತವೆ. ಈಗ ನಾವು ಸ್ವಲ್ಪ ಈಗ ಲೆಸನ್ ಏನಿರುತ್ತೆ ಅದನ್ನ ಮಾಡ್ತಾ ಇರ್ತೀವಿ, ಬಟ್ ಮಧ್ಯ ಅದೇನು ಇದೇನು ಅನ್ನೋದು ಕ್ವಶನ್ ಜಾಸ್ತಿ ರೈಸ್ ಆಗ್ತಾ ರೈಸ್ ಆಗ್ತಾ ಇರುತ್ತೆ. ಬಟ್ ಅದ್ ಖುಷಿ ಇದೆ, ಯಾಕೆ ಅಂದ್ರೆ ಮಕ್ಳಲ್ಲಿ ಆ ಒಂದು ಕಲಿಕೆ ಅನ್ನೋದು ತುಂಬಾ ಮುಖ್ಯವಾಗಿದೆ. ನಾವ್ ಏನ್ ಹೇಳ್ಕೊಡ್ತೀವಿ ಅದ್ರ ಜೊತೆಗೆ ಯಕ್ಷನು ಕಲಿಬೇಕಾಗಿದೆ ಈ ಒಂದು ಸಿಚುಯೇಷನ್ ಅಲ್ಲಿ, ಈ ಒಂದು ಸ್ಪರ್ಧಾತ್ಮಕ ಯುಗ ಈ ಇದ್ರಲ್ಲಿ ದಿನಗಳಲ್ಲಿ.
ಯಾವ್ದಾದ್ರು ಒಂದು ವರ್ಕ್ ಮಾಡ್ಬೇಕು ಅಂತಂದ್ರೆ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಾವು ಓದೋ ಟೈಮಲ್ಲಿ ಗುರು ಇದ್ರು, ಗುರುಗಳು ತುಂಬಾ ಚೆನ್ನಾಗಿ ಟೀಚ್ ಮಾಡೋರು. ಆ ಈಗಿನ ಜನರೇಷನ್ಗೆ ಹೋಲಿಸ್ಕೊಂಡ್ರೆ ಹಿಂದಿನ ಇದ್ರಲ್ಲೇ ನಮ್ಮ ಟೈಮಲ್ಲೇ ತುಂಬಾ ಚೆನ್ನಾಗಿ ಟೀಚ್ ಮಾಡೋರು. ಆದ್ರೆ ನಮಗ್ ಗುರಿ ಇರ್ಲಿಲ್ಲ, ಯಾವ್ದು ತಗೋಬೇಕು, ಯಾವ ಸಬ್ಜೆಕ್ಟ್ ಓದ್ಬೇಕು, ಏ ಅದು ಹೇಳೋರು ಇರ್ಲಿಲ್ಲ. ಯಾಕೆಂದ್ರೆ ನಾವು ಓದ್ತಿರೋದೇ ಜಾಸ್ತಿ ಅನ್ನಂಗಾಗಿತ್ತು ಅವಾಗ. ಇವಾಗ ಆತರ ಇಲ್ಲ, ಈಗ ಜನರೇಷನ್ ಗ್ಯಾಪ್ ಇದೆ ತುಂಬಾ, ಆಮೇಲೆ ಅಪ್ಡೇಟ್ ಆಗಿದೆ, ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಯುಗ ಮೇಯ್ನು,
ಈಗ ನಾವು ಅದಕ್ಕೆ ಏನ್ ಮಾಡ್ತಿದೀವಿ ಅಂದ್ರೆ ಮಕ್ಳು ಯಾವ್ಯಾವ ಈಗ ಎಲ್ಲಾ ಸಬ್ಜೆಕ್ಟ್ ನಾವು ಟೀಚ್ ಮಾಡ್ತಾ ಇರ್ತೀವಿ. ಈಗ ಪ್ರತಿಯೊಂದ್ ಮಗುನು ಯಾವ ಸಬ್ಜೆಕ್ಟ್ ಅಲ್ಲಿ ಆ, ಸ್ವಲ್ಪ ಆಕ್ಟಿವ್ ಇದಾರೆ ಅದನ್ನೆಲ್ಲ ನಾವು ಸ್ವಲ್ಪ ಒಬ್ಬೊಬ್ರದ್ದೇನೆ ನೀಟಾಗಿ ಅಬ್ಸರ್ವ್ ಮಾಡಿ ಆ ಪೇರೆಂಟ್ಸಿಗೆ ಈ ಸಬ್ಜೆಕ್ಟ್ ಇದನ್ ಮಾಡಿ ಮಕ್ಕಳಿಗೆ ಅವರು ಇದ್ರಲ್ಲ ಈ ಸಬ್ಜೆಕ್ಟ್ ಓದಿದ್ರೆ ಮುಂದೆ ಬರ್ ತುಂಬಾ ಚೆನ್ನಾಗಿ ಅವರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಮಾಡ್ತಾ ಇದೀವಿ ನಮ್ಮ ಸ್ಕೂಲಲ್ಲಿ ಇವಾಗ.
ಆಸಕ್ತಿ ಇದೆ. ಯೂಸ್ ಆಗುತ್ತೆ.
ಇಲ್ಲಿ ಎಳೆಯ ಮನಸ್ಸುಗಳಲ್ಲಿ ಇರ್ತಕ್ಕಂತಹ ಆ, ಕಂದಮ್ಮಗಳಿಗೆ ಭಾರತೀಯ ಪರಂಪರೆಯ ಜ್ಞಾನವನ್ನ ತಳಹದಿಯಾಗಿ ಕಟ್ಟಿ ಮುಂದಿನ ಪೀಳಿಗೆಗೆ ಅದು ಹೆಮ್ಮರವಾಗಿ ಬೆಳೆಯಿಸಲು ಪಣತೊಟ್ಟಂತೆ ಕಾಣುತ್ತಿರ್ತಕ್ಕಂತಹ ಪರಿಸರವನ್ನ ನಾವು ಹೆಮ್ಮೆಯಿಂದ ಸ್ವೀಕರಿಸಬೇಕಾಗುತ್ತೆ. ಆ, ಇಂತಹ ಒಂದು ಜ್ಞಾನ ಪಸರಕ್ಕೆ ಚಿಕ್ಕದಾಗಿ ಬೆಳೆದರೂ ಹೆಮ್ಮರವಾಗಿ ಬೆಳೆಯಲಿ ಎಂದು ಆಶಿಸೋಣ. ಅಷ್ಟಲ್ಲದೆ ನಿಸರ್ಗದಲ್ಲಿ ಮಗು ಕಲಿತರೆ ಅದನ್ನ ಪ್ರಶ್ನೆ ಮಾಡುವ ಶಕ್ತಿ ಆ ಮಗುವಿಗೆ ತಾನಾಗಿ ಬರ್ತದೆ. ಕುತೂಹಲದಿಂದ ಎಲ್ಲವನ್ನೂ ವೀಕ್ಷಣೆ ಮಾಡುತ್ತೆ. ಆ, ಉದಾಹರಣೆಗೆ ನಮ್ಮ ವಿಜ್ಞಾನಿಗಳು ಯಾರೂ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತು ಕಲಿತವರಲ್ಲ.
ಇಲ್ಲಿಗೆ ಬಂದಾಗಿಂದ ಆ ತುಂಬಾ ಚೆನ್ನಾಗಿದೆ. ಸರೌಂಡಿಂಗ್ಸ್ ಆಗಿರ್ಬೋದು, ನಮ್ಮ ಬಸ್ ಫೆಸಿಲಿ ಫೆಸಿಲಿಟೀಸ್ ಆಗಿರ್ಬೋದು, ಮತ್ತೆ ನಮ್ಮ ಬಾಂಡೇಜ್ ಆಗಿರ್ಬೋದು, ಸ್ಟೂಡೆಂಟ್ಸು.
ನಾನು ಈಗ ಬೆಳಗ್ಗೆ ಎದ್ದು ಎಂಟು ಗಂಟೆಗೆ ಸ್ಕೂಲಿಂದ ಸ್ಕೂ ಗಾಡಿ ತೊಗೊಂಡೋಗಿ ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಡ್ರಾಪು ಪಿಕಪ್ ಎರಡೂ ಮಾಡ್ಕೊಂಡು ನಮ್ಮ ಮಕ್ಳ ಥರ ನಾನು ನೋಡ್ಕೊಂಡು ನಿಧಾನಕ್ಕೆ ಹೋಗಿ ಕರ್ಕೊಂಡು ಬರ್ತಾಯಿದ್ದೀನಿ.
ಮಕ್ಳು ನನಗೆ ಏನಂದ್ರೆ ನಾವು ಬೇರೆ ಕಡೆ ಎಲ್ಲ ವರ್ಕ್ ಮಾಡಿದೀವಿ, ಒಂದು ತ್ರೀ ಟು ಫೋರ್ ಸ್ಕೂಲ್ಗಳಲ್ಲಿ ನಾನು ಮೂರರಿಂದ ಒಂದ್ ನಾಲ್ಕು ಸ್ಕೂಲಲ್ಲಿ ವರ್ಕ್ ಮಾಡಿದೀನಿ. ಬಟ್ ಈಗಿರೋ ಮಕ್ಳು ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಯಕ್ಷ ಈಗ ನಾವು ಮಾಡ್ತಾ ಇರೋದು ಇನ್ನೂ ಕಡಿಮೆ ಅನ್ಸುತ್ತೆ, ಅದಕ್ಕೆ ಅಷ್ಟು ಆಕ್ಟಿವ್ ಇದ್ದಾರೆ.
ನಾವು ಪ್ರ- ಹೇಳ್ಬೇಕು ಅಂದ್ರೆ ಆಕ್ಚುಲಿ ನಾನು ಪ್ರಪ್ರಥಮ ಇದೇ ಸ್ಕೂಲಿಂದ ನಾನು ಕಂಟಿನ್ಯೂ ಮಾಡ್ತಾ ಇರೋದು. ಯಾಕೆಂದ್ರೆ ಬೇರೆ ಕಡೆ ಎಲ್ಲೂ ನಾವು ಇದು ಮಾಡಿರಲಿಲ್ಲ.
ಮತ್ತು ಪೇರೆಂಟ್ಸ್ಗಳು ಅಷ್ಟೇ, ಬೆಳಗ್ಗೆ ಎದ್ದು ನಾವು ಹೋದ್ಮೇಲೆ ಅಲ್ಲಿ ಪಾಯಿಂಟ್ಗೆ ಹೋದ್ಮೇಲೆ ಕರೆಕ್ಟ್ ಟೈಮಿಗೆ ಹೊರಡ್ಸಿರ್ತಾರೆ. ಒಂದೊಂದು ಟೈಮ್ ಟೈಮ್ ಲೇಟ್ ಆದ್ರಷ್ಟು ಒಂದು ಐದು ನಿಮಿಷ ವೆಯ್ಟ್ ಮಾಡಿ ನಾವು ಕರ್ಕೊಂಬರ್ತಾಯಿದ್ದೀವಿ. ಮತ್ತು ಎಲ್ಲಿ ಸ್ಕೂಲಿಗೆ ಬಂದಾಗಲೂ ಅಷ್ಟೇ, ಇನ್ನು ಟೀಚರ್ಸ್ಗಳಲ್ಲಿ ಆಯಾ ಕೆಲಸದವರಲ್ಲಿ ಯಾರು ಆದರೂ ನೀಟಾಗಿ ನೋಡಿಕೊಂಡು ಮತ್ತೆ ಗಾಡಿಗೆ ಮತ್ತೆ ಹತ್ಸಿ ನೀಟಾಗಿ ಕಳಿಸ್ಕೊಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ.
ನಮ್ಗೆ ಗೈಡ್ಲೈನ್ಸ್ ಅಂತ ಬಂದ್ರೆ ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಕೊಲೀಗ್ಸ್ ಆಗಿರ್ಬೋದು, ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದೊಂದು ಗೈಡ್ಲೈನ್ ಕೊಡ್ತಾರೆ. ಅವ್ರದ್ದೆಲ್ಲದನ್ನೂ ಕೂಡ ನಾವು ಫಾಲೋ ಮಾಡ್ಕೊಂಡು ಎಲ್ರ ಜೊತೆನೂ ಒಂದು ಬಾಂಡಿಂಗ್ ಶೇರ್ ಮಾಡ್ಕೊಂಡು ಮಿಂಗಲ್ ಹಾಕೊಂಡು ಯಾರಿಗೇನು ಒಂದು ಪ್ರಾಬ್ಲಮ್ ಆಗಿರ್ಬೋದು, ಇಶ್ಯೂಸ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಆ ಎಲ್ಲದಕ್ಕೂ ಕೂಡ ನಾವು ರೆಸ್ಪಾನ್ಸಿಬಲ್ ಆಗಿ ಎಲ್ಲರೂ ಒಟ್ಟಿಗೆ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಒಂದೇ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಇನ್ನು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂತ ಬಂದ್ರೆ ಆ ಒಂದು ಎಫ್ ಎ ಒನ್ ಆದ್ರೆ F A two, S A one ಯಾವ್ದಾದ್ರು ಆಗಿರ್ಬೋದು ಟೆಸ್ಟ್, ಒಂದೊಂದು ಇದಕ್ಕೂ ಕೂಡ ನಾವು ಪೇರೆಂಟ್ಸ್ ಟೀಚಿಂಗ್ ಟೀಚರ್ ಮೀಟಿಂಗ್ ಮಾಡ್ತೀವಿ. ಒಂದು ಟೀಚಬಲ್ ಮಾಡ್ತಾ ಇದೀವಿ. ಆ ಸ್ಟೂಡೆಂಟ್ಸು ಅಷ್ಟೇ, ಆ ಕೆಲವು ಅರ್ಥ ಮಾಡ್ಕೊಂತಾರೆ, ಅರ್ಥ ಆಗ್ಲಿಲ್ಲ ಅಂದ್ರೆ ಬಂದು ಕೇಳ್ತಾರೆ. ನಾವು ಎಷ್ಟು ಸಲ ಹೇಳ್ಕೊಡಕ್ಕೂ ಕೂಡ ರೆಡಿ ಇರ್ತೀವಿ.
ನಮ್ಮ ಪೇರೆಂಟ್ಸ್ಗಳ್ದೇ ಅಲ್ಲಿ, ಮಕ್ಳನ್ನ ಕರ್ಕೊಂಬರೋದೇ ಅಲ್ಲಿ, ಜವಾಬ್ದಾರಿ ಬಗ್ಗೆ ಬಹಳ ಕೇರ್ಫುಲ್ ಆಗಿದ್ದೀವಿ. ಯಾಕೆಂದ್ರೆ ಮಕ್ಳನ್ನ ಇಳಿಸ್ಬೇಕಾರೆ ಅಲ್ಲಿ, ಕರ್ಕೊಂಬರ್ಬೇಕಾದ್ರೆ ಅಲ್ಲಿ, ಕಳಿಸ್ಬೇಕಾದ್ರೆ ಅಲ್ಲಿ. ಇನ್ನ ಕೆಲವು ಮಕ್ಕಳು ಸಂಜೆ ಬಿಡುವ ಸ್ಕೂಲಿಂದ ಹೋಗ್ಬೇಕಾದ್ರೆ ನಿದ್ದೆ ಮಾಡ್ತಿರ್ತವೆ ಬಸ್ಸಲ್ಲಿ. ಈಗ ನಮ್ಮ ರೂಟಲ್ಲಿ ನಾವು ಆಪೋಸಿಟ್ ಬರೋ ಗಾಡಿಗಳನ್ನ ಇದು ಮಾಡಿ ಯಾವ ತರ ಅಬ್ಸರ್ವ್ ಮಾಡ್ತೀವಿ, ಅದೇ ತರ ಹಿಂದ್ಗಡೆ ಮಕ್ಕಳನ್ನು ಅದೇ ತರ ಅಬ್ಸರ್ವ್ ಮಾಡ್ಕೊಂಡು ತುಂಬಾ ಕೇರ್ಫುಲ್ ಆಗಿ ಗಾಡಿ ಓಡಿಸ್ಕೊಂಡು ನಾವು ಎಲ್ಲಾ ಇದ್ರಲ್ಲೂ ಒಪಿನಿಯನ್ ಒಳ್ಳೆ ಒಪಿನಿಯನ್ ತಗೊಂಡಿದ್ದೀವಿ. ಇನ್ನು ಪೇರೆಂಟ್ಸ್ಗಳಲ್ಲೂ ಅಷ್ಟೇ ತುಂಬಾ ಒಪಿನಿಯನ್ ಇದೆ. ಕೆಲವು ರೂಟ್ಗಳಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮಂಥ ಡ್ರೈವರ್ಗಳು ನಮಗೆ ಸ್ಕೂಲಿಗೆ ಕಳ್ಸೋ ಇಂಪಾರ್ಟೆಂಟ್ ಅಲ್ಲ, ನಿಮ್ಮಂಥ ಡ್ರೈವರ್ಗಳು ಬೇಕು. ಆಮೇಲೆ ಇಲ್ಲೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ, ಈಗ ಸಂಸ್ಥೆಯಲ್ಲಿ ನಮ್ಮ ಸರ್ ಏನಿದ್ದಾರೆ ಅದರಲ್ಲಿ ನಾವು ಹೆಚ್ಚಿಗೆ ಸರ್ ಅನ್ನೋಕ್ಕಿಂತ ಅಣ್ಣ ಅನ್ನೋ ಒಂದು ಮನೋಭಾವ ಇದ್ದೀವಿ. ನಮ್ಗೆ ಯಾವುದೇ ಕುಂದುಕೊರತೆ, ಒಂದು ಗಾಡಿ ವೆಹಿಕಲ್ ಪ್ರಾಬ್ಲಮ್ ಅಲ್ಲಿ ಇಲ್ಲ ಒಂದು ಟೈಮಿಂಗ್ಸ್ ಪ್ರಾಬ್ಲಮ್ ಅಲ್ಲಿ ಯಾವ್ದ್ರ ಬಗ್ಗೆ ನಮ್ಗೆ ಇದು ಇಲ್ಲ. ಆಮೇಲೆ ಇನ್ನೂ ಇಂಪಾರ್ಟೆಂಟ್ ಏನಂದ್ರೆ, ಈಗ ಒಂದು ಗಾಡಿ ಡೀಸೆಲ್ ಇದಾಗತ್ತೋ ಇಲ್ಲ ಗಾಡಿ ಏನಾದ್ರು ಪ್ರಾಬ್ಲಮ್ ಆಯ್ತು, ಇಮ್ಮಿಡಿಯೇಟ್ಲಿ ನಾವು ಅವರಿಗೆ ಒಂದು ಮೆಸೇಜ್ ಮಾಡ್ತೀವಿ ಈ ತರ ಆಗಿದೆ ಅಂತ. ಅವ್ರು ಎಲ್ಲಿದ್ರು ಅಟೆಂಡ್ ಮಾಡ್ತಾರೆ. ಈ ತರ ಏನಿದೆ ಅದನ್ನೆಲ್ಲ ಇದು ಮಾಡ್ಕೊಳ್ಳಿ, ಫಾಸ್ಟಾಗಿ ಇದು ಮಾಡ್ಕೊಳ್ಳಿ, ಮಕ್ಳಿಗೆ ತೊಂದರೆ ಕೊಡಬೇಡಿ, ಮಕ್ಳ ಬಗ್ಗೆ ಕೇರ್ಫುಲ್ ಆಗಿರ್ರಿ, ಗಾಡಿ ಬಗ್ಗೆನೂ ಎಷ್ಟು ಕೇರ್ಫುಲ್ ಆಗಿರುತ್ತೆ ಅದೇ ತರ ಮಕ್ಳ ಬಗ್ಗೆನೂ ಕೇರ್ಫುಲ್ ಆಗಿರ್ರಿ ಅಂತ ಎಲ್ಲದರಲ್ಲೂ ಅನುಕೂಲ ಇದೆ ಚೆನ್ನಾಗಿ. ಬೇರೆ ಟೌನ್ಗಳಲ್ಲಿ ಅಂದ್ರೆ ಆ ವೆಹಿಕಲ್ಲು, ಆ ಟ್ರಾಫಿಕ್ಕು, ಆ ಇದು ಆ ಕರ್ಕೊಂಡು ಹೋಗೋದು ಕರ್ಕೊಂಬರೋ ಈ ಎಲ್ಲದಕ್ಕಿಂತಲೂ ಇದು ತುಂಬಾ ತುಂಬಾ ಅಂದ್ರೆ ಬಹಳ ಅನುಕೂಲ ಇದೆ. ಹೇಳಕ್ ಎರಡು ಪದ ಸಾಲದ ಅದ್ರ ಬಗ್ಗೆ ಹೋಲಿಸ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಬಹಳ ಫೆಸಿಲಿಟಿ ಚೆನ್ನಾಗಿದೆ ಇಲ್ಲಿ ಹಳ್ಳಿ ವಾತಾವರಣದಲ್ಲಿ. ಕೆಲವು ಹೇಳ್ತಿದ್ದಾರೆ ರೋಡ್ ದಂಡೆ ಮಾಡಿದ್ರೆ ಚೆನ್ನಾಗಿತ್ತು, ಅಲ್ಲಿ ಮಾಡಿದ್ರೆ ಚೆನ್ನಾಗಿದ್ರು, ಆದ್ರೆ ಇದಲ್ಲ, ಇದು ಏನು ಹಳ್ಳಿ ವಾತಾವರಣದಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದೆ.
ಟೀಚರ್ ಆಗಿ ವರ್ಕ್ ಮಾಡೋದು ತುಂಬಾ ಖುಷಿ ಇದೆ. ಯಾಕೆಂದ್ರೆ ಟೀಚಿಂಗ್ ಫೀಲ್ಡ್ ಅಷ್ಟು ಇವತ್ತಿನ ಇದ್ರಲ್ಲಿ ನಾವು ಎಲ್ಲ ಒಬ್ರು ಲಾಯರು, ಒಬ್ರು ಡಾಕ್ಟರು, ಇವ್ರು ಡಾಕ್ಟರು, ಪೊಲೀಸು, ಪ್ರತಿಯೊಬ್ಬ ವ್ಯಕ್ತಿಯನ್ನ ನಾವು ಇಲ್ಲಿಂದನೇ ಸೃಷ್ಟಿ ಮಾಡುವಂಥದ್ದು ಒಂದು ಬೇಸಿಕ್ ಲೆವೆಲ್ ಆಗಿರೋದ್ರಿಂದ ತುಂಬಾ ಖುಷಿ ಇದೆ. Thank you sir.
ಯಾವ್ದ್ರಲ್ಲೂ ಕಾಂಪ್ರೂವ್ ಆಗಿಲ್ಲ, ಇನ್ಕ್ಲೂಡಿಂಗು ಸೇಫ್ಟಿಲಾಗಲಿ, ಫೈರ್ ಸೇಫ್ಟಿ ಆಗಲಿ, ಯಾವುದೇ ಸೇಫ್ಟಿ ಆಗಲಿ, ಪ್ರತಿಯೊಂದು ಸೇಫ್ಟಿನೂ ನಾವು ಮೆಜರ್ಮೆಂಟ್ ತಗೊಂಡು ಆ್ಯಸ್ ಪರ್ ಗೌರ್ಮೆಂಟ್ ಗೈಡ್ಲೈನ್ ಪ್ರಕಾರನೇ ಮಾಡಿದ್ದೀವಿ. ಯಾವುದೇ ರೀತಿ ಟೌನ್ ಸ್ಕೂಲಿಗೆ ಕಮ್ ಕಂಪೇರ್ ಮಾ ಕಂಪೇರಿಟಿವ್ ಸೇಮ್ ಇದೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಈ ಈ ಫೆಸಿಲಿಟಿ ಕೊಟ್ಟಿದ್ದೀವಿ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ಫೀಸ್ ಸ್ಟ್ರಕ್ಚರನ್ನು ಕಡಿಮೆ ಇದೆ ನಮ್ಮದು. ಒಂದ್ಸರಿ ಬಂದ್ಬಿಟ್ಟು ನೀವು ವಿಸಿಟ್ ಮಾಡಿಟ್ಟು ನೋಡಿ, ಆಮೇಲೆ ನೀವು ಡಿಸೈಡ್ ಮಾಡಿ ಸೇರಿಸ್ಬೋದಾ, ಹೇಗೆ, ವೆದರ್ ಹೆಂಗಿದೆ, ಬಿಲ್ಡಿಂಗ್ ಹೇಗಿದೆ, ಸ್ಟಾಫ್ ಹೆಂಗಿದೆ, ಮ್ಯಾನೇಜ್ಮೆಂಟ್ ಹೆಂಗಿದೆ, ಫೆಸಿ ಬಸ್ ಫೆಸಿಲಿಟಿ ಹೆಂಗಿದೆ.
ನಿಮ್ಮ ಮಕ್ಕಳನ್ನು ಕೂಡ ಸೇರಿಸ್ಬೇಕು ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ಖಂಡಿತ ಬನ್ನಿ. ನೀವು ಫೌಂಡರ್ ಇರ್ಬೋದು, ಮೇಡಮ್ ಪ್ರಿನ್ಸಿಪಲ್ ಇವರ ವೈಫ್ ಇರ್ಬೋದು, ಸೌಮ್ಯಶ್ರೀ ಮೇಡಮ್, ಅವ್ರ ಜೊತೆ ನೀವು ಕಂಪ್ಲೀಟ್ ಡಿಸ್ಕಸ್ ಮಾಡ್ಬೋದು, ಮಾತಾಡ್ಬೋದು. ಫ್ಯಾಕಲ್ಟಿ ಜೊತೆ ನೀವು ಮಾತಾಡ್ಬೋದು, ಏನ್ ಟೀಚರ್ಸ್ಗಳಿದೆ ಅವ್ರ ಜೊತೆ. ಮತ್ತೆ ಇಲ್ಲಿ ಸೇರ್ಸಿರ್ತಕ್ಕಂಥ ಪೇರೆಂಟ್ಸ್ ಜೊತೆನೂ ಕೂಡ ನೀವು ಕಂಪ್ಲೀಟ್ ಡಿಸ್ಕಸ್ ಅನ್ನ ಮಾಡಿ ನಿಮ್ಮ ಮಗುವಿನ ಉಜ್ವಲವಾದ ಭವಿಷ್ಯಕ್ಕೆ ಶಾಲೆಗಳ ಆಯ್ಕೆ ತುಂಬಾ ಮುಖ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ನಮಸ್ಕಾರ.